ಚುನಾವಣೆಯಲ್ಲಿ ಏರ್ಪೇರುಗಳಾದ ಸುಮಾರು ಗಿಂತ ಹೆಚ್ಚಿಗೆ ಖರ್ಚು ಮಾಡಿ ತನ್ನ ಸ್ವಂತ ಸಂಪಾದನೆ ಹಣದಲ್ಲಿ ಹಳ್ಳಿಗಳಿಗೆ ಬೋರ್ ಹಾಕ್ಸಿದ್ರು, ದೇವಸ್ಥಾನಗಳಿಗೆ ಹಣವನ್ನು ಕೊಟ್ಟರು, ಕುಡಿಯೋದಕ್ಕೆ ನೀರು ಕೊಟ್ಟರು. ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲು ಆಂಬುಲೆನ್ಸ್ ಗಾಡಿಗಳನ್ನು ಸಾಕಷ್ಟು ಬಿಟ್ಟು ಬಡವರ ಕಲ್ಯಾಣ ಕಾರ್ಯಕ್ರಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸುದೀರ್ಘವಾಗಿ ಸುಮಾರು 4-5 ವರ್ಷದಿಂದ ಕೆಲಸ ಮಾಡಿದರು. ಆದರೆ ಟಿಕೆಟ್ ಕೊಡೋದು ತಡ ಆಯಿತು, ಏರ್ಪೇರಾಯ್ತು. ನಾನು ನಿಮಗೆಲ್ಲ ಇಷ್ಟೇ ಹೇಳ್ತೀನಿ, ಇದೇ ಊರಿನಲ್ಲಿ ಮಾರ್ಚ್ ಆದ್ಮೇಲೆ ಬರುವಂತ ಬಜೆಟ್ ಅಧಿವೇಶನ ಆದ್ಮೇಲೆ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರೋದು ಸನ್ಮಾನ್ಯ ರಾಜೀವ್ ಗೌಡರ ನೇತೃತ್ವದಲ್ಲಿ ಈ ಕೆಲಸವನ್ನು ನೀವೆಲ್ಲ ಮಾಡಬೇಕು ಅಂತ ತಮ್ಮಲ್ಲಿ ಕಳ್ಕೊಳ್ಳಿ. ತುಂಬಾ ಸಂತೋಷ ಆಗಿದೆ ಇವತ್ತು. ಅವರು ಸೋತಿದ್ದಾರಂತ ಅವರಿಗೆ ಎದೆಗುಂದಲಿಲ್ಲ, ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ತೊಡಗಿದ್ದಾರೆ ಮತ್ತು ನೀವು ಕೂಡ ಅವರ ಜೊತೆಯಲ್ಲಿ ನಿಂತಿದ್ದೀರಿ. ನಿಮಗೆ ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರಾಜೀವ್ ಗೌಡರು ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಗ್ರ ಅಭಿವೃದ್ಧಿಗೆ ಸರ್ಕಾರದಲ್ಲಿ ಅವರ ಪರವಾಗಿ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗಿದ್ರು ಕೂಡ ಅವರ ನೇತೃತ್ವದಲ್ಲಿ ಕೂಡ ಕೆಲವು ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಶಾಸಕರು ಕೊಡೋದು ಶಾಸಕರು ಕೊಡ್ತಾರೆ. ಆದ್ರೆ ಪಕ್ಷದ ವತಿಯಿಂದ ಇವ್ರ ಕಡೆಯಿಂದ ಏನ್ ಕೆಲಸ ಮಾಡಿಸ್ಬೇಕು ಅವೆಲ್ಲವನ್ನು ಕೂಡ ನಾವು ಮಾಡಿಸ್ತೀವಿ. ನಿಮ್ಮ ಆಶೀರ್ವಾದ ಇರ್ಲಿ. ಸಾಕಷ್ಟು ಜನ ಲೀಡರ್ಸ್ ಇದ್ದೀರಿ. ಸುಮಾರು 40-50 ವರ್ಷದ ಈ ರಾಜಕೀಯ ಜೀವನದ ಮೊಟ್ಟ ಮೊದಲು ನನಗೆ ಆಶೀರ್ವಾದ ಮಾಡಿದಂತ ಒಂದು ತಾಲೂಕು ಬೋರ್ಡ್ನಿಂದ ಹಿಡಿದು ಇಲ್ಲಿವರೆಗೂ ನಿರಂತರವಾಗಿ ನಾನು ಕೋಲಾರದಲ್ಲಿ ನಿಂತಿದ್ರು ಕೂಡ ಸಮಗ್ರವಾಗಿ ಶಿಡ್ಲಘಟ್ಟ ತಾಲೂಕರೆಲ್ಲ ಬಂದು ನನಗೆ ಅಲ್ಲಿ ಆಶೀರ್ವಾದ ಮಾಡಿದಿರಿ. ತಮಗೆ ವಿಶೇಷವಾದ ಧನ್ಯವಾದಗಳು. ರಾಜೇಗೌಡರಿಗೆ ಮಾಡಬೇಕಾಗ್ತದೆ. ನೀವೆಲ್ಲರೂ ಇವತ್ತು ಪಣ ತೊಡಬೇಕು. ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ತು, ಅಸೆಂಬ್ಲಿ ಎಲ್ಲವನ್ನು ತರ್ತೀವಿ ಅಂತ ನೀವು ಕೈ ಎತ್ತಬೇಕು.
ಏನು ಕೈ ಎತ್ತಿ ಸುಮ್ಮನೆ ಕೂತೀರಿ, ಎಲ್ಲ ಕೈ ಎತ್ತಬೇಕು. ಆ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡ್ಲಿ ಮತ್ತು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಅನ್ನೋದಕ್ಕೆ ಅವಕಾಶ ಭಗವಂತ ಮಾಡಿಕೊಡ್ಲಿ ಅಂತ ಅವ್ರ ತಂದೆಯವರು ಬಂದಿದ್ದಾರೆ, ಜಿಲ್ಲಾ ಪರಿಷತ್ ಕಮಲಮ್ಮ ಬಂದಿದ್ದಾರೆ, ಟಿ.ಪಿ. ನಾಗರಾಜ್ ಇದ್ದಾರೆ, ಸೋದರ ಶ್ರೀನಿವಾಸ್ ಇದ್ದಾರೆ, ಎಲ್ಲ ಮುಖಂಡರು. ಮತ್ತೆ ನಮ್ಮ ಮೆಳ್ಳೂಟಿ ವೆಂಕಟೇಶಣ್ಣ ಇದ್ದಾರೆ, ಬೈರೇಗೌಡರ ಹೆಸರು ಹೇಳ್ದೆ, ನಮ್ಮ ಸ್ನೇಹಿತರು ನನ್ನ ಕ್ಲಾಸ್ಮೇಟ್ ಬ್ಯಾಟರಾಜ್ ಶೆಟ್ಟರು ಇದ್ದಾರೆ, ಎಲ್ಲ ಮುಖಂಡರು ಹೆಸರು ಹೇಳಿದ್ರೆ ಎಲ್ಲ 100 ಜನ ಹೆಸರು ಇಲ್ಲಿ ಹೇಳಬಲ್ಲೆ. ಎಲ್ಲ ಇದ್ದೀರಿ, ತುಂಬಾ ಸಂತೋಷ. ತಾವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡ್ರಿ. ಮುಂಬರುವ ಎಲ್ಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ. ತನು ಧನ ಮನವನ್ನ ಇಲ್ಲಿ ಅವರು ಅರ್ಪಣೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದರೆ ಸಂಪೂರ್ಣವಾಗಿ ಅವ್ರ ಜೊತೆ ನಿಂತ್ಕೊಳ್ಳಿ, ನಾನು ಅವ್ರ ಜೊತೆ ಇರ್ತೇನೆ. ಅವ್ರಿಗೆ ಆಶೀರ್ವಾದ ಮಾಡಿ. ಇವತ್ತು ಅವರ ಒಂದು ಜನ್ಮದಿನವಾಗಿರೋದ್ರಿಂದ ನೀವು ಇವತ್ತು ಅವ್ರಿಗೆ ಬಹಳ ಕಾತರರಾಗಿ ಅವ್ರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ನಿಂತಿದ್ದೀರಿ. ತಾವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡ್ಲಿ, ಶುಭವಾಗಲಿ, ನಿಮಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್.